ಸ್ವಾಮಿ ವಿವೇಕಾನಂದರ ಸಂದೇಶಗಳು ಸದಾ ಪ್ರಸ್ತುತ-ಯತೀಶ್ ಎಂ ಸಿದ್ದಾಪುರ ಅಭಿಮತ. ವಿಶ್ವವಿಖ್ಯಾತ ಸ್ವಾಮಿ ವಿವೇಕಾನಂದರು ತಮ್ಮ ಜೀವಿತಾವಧಿಯಲ್ಲಿ ಪ್ರತಿಪಾದಿಸಿದ ಸಂದೇಶಗಳು ನಮ್ಮ ಬದುಕಿಗೆ ಸದಾ ಪ್ರಸ್ತುತವಾಗಿವೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ವಾಲ್ಮೀಕಿ ನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಸ್ವಾಮಿ ವಿವೇಕಾನಂದರ 162ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸ್ವಾಮಿ ವಿವೇಕಾನಂದರಂತಹ ಮಹಾತ್ಮ ನಿರ್ಮಾಣವಾಗಲು ಅವರ ತಾಯಿ ಭುವನೇಶ್ವರಿಯ ಪ್ರಾರ್ಥನೆ, ಅವರು ತಾಯಿಯ ಮೇಲಿಟ್ಟಿದ್ದ ಮಾತೃಭಕ್ತಿ, ಅವರ ಗುರುಭಕ್ತಿಯ ಒಂದು ಇಂದಿನ ನಮ್ಮಂತಹ ಯುವಕ ಯುವತಿಯರಿಗೆ ಆದರ್ಶಪ್ರಾಯವಾಗಿದೆ. ಅವರ ಚಿಂತನೆಗಳಿಗೆ ಅದ್ಭುತವಾದ ಶಕ್ತಿ ಇದ್ದು, ಅವುಗಳು ನಮ್ಮ ದೌರ್ಬಲ್ಯವನ್ನು ಕಿತ್ತೆಸೆಯುತ್ತವೆ. ಆದ್ದರಿಂದ ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಸಂದೇಶಗಳನ್ನು ನಿತ್ಯ ಅಧ್ಯಯನ ಮಾಡುವುದರಿಂದ ನಮ್ಮ ಜೀವನಕ್ಕೆ ಭರವಸೆ ಬರುತ್ತದೆ. ತನ್ಮೂಲಕ ಸಕಾರಾತ್ಮಕವಾಗಿ ಜೀವನ ಶೈಲಿಯನ್ನು ಅನುಸರಿಸುವುದು ಸುಲಭ ಸಾಧ್ಯವಾಗುತ್ತದೆ. ಆದ್ದರಿಂದ ಅವರ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಅವರ ಸಂದೇಶಗಳನ್ನು ಅನುಷ್ಠಾನ ಮಾಡುವ ಪಣ ತೊಡಬೇಕು ಅಂತ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸ್ವಾಮಿ ವಿವೇಕಾನಂದರ ಕುರಿತ ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ, ಪ್ರಿಯಾಂಕಾ ಪುಟ್ಟಣ್ಣ, ಟಿಎಂ ವಿಜಯಕಲಾ, ಸುರಜನಿ, ಸಿದ್ದಮ್ಮ, ಗಿರಿಜಾ ಜಗದೀಶ್, ಲಕ್ಷ್ಮೀದೇವಮ್ಮ, ಗಂಗಾಂಬಿಕೆ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ.
ಬಯಸುವುದೇನು ಗೊತ್ತೇ? ಕಬ್ಬಿಣದಂತಹ ಮಾಂಸಖಂಡಗಳು, ಉಕ್ಕಿನಂತಹ ನರಮಂಡಲ ಮತ್ತು ವಿದ್ಯುತ್ ಶಕ್ತಿಯಂತಹ ಇಚ್ಛಾಶಕ್ತಿ, ಶಕ್ತಿ, ಪೌರುಷ, ಕ್ಷಾತ್ರವೀರ್ಯ ಮತ್ತು ಬ್ರಹ್ಮಚರ್ಯ ನಾನು ಬಯಸುವುದು ಇದನ್ನ. ಓ ನನ್ನ ಪ್ರಿಯ ಸುತನೇ, ನಾನು ಬಯಸುವುದೇನು ಗೊತ್ತೇ? ಕಬ್ಬಿಣದಂತಹ ಮಾಂಸಖಂಡಗಳು, ಉಕ್ಕಿನಂತಹ ನರಮಂಡಲ ಮತ್ತು ವಿದ್ಯುತ್ ಶಕ್ತಿಯಂತಹ ಇಚ್ಛಾಶಕ್ತಿ, ಶಕ್ತಿ, ಪೌರುಷ, ಕ್ಷಾತ್ರವೀರ್ಯ ಮತ್ತು ಬ್ರಹ್ಮತೇಜ ನಾನು ಬಯಸುವುದು ಇದನ್ನ ಅಂತ ಸ್ವಾಮೀಜಿಯವರು ಹೇಳ್ತಾರೆ. ಸ್ವಾಮೀಜಿ ಹೇಳ್ತಾರೆ, ಹೇಡಿಗಳಿಗೆ ನಾನೇನು ಹೇಳಲಿ? ಇಲ್ಲ, ಏಡಿಗಳಿಗೆ ನಾನು ಹೇಳುವಂಥದ್ದೇನೂ ಇಲ್ಲ. ಸ್ವಾಮೀಜಿ ಹೇಳ್ತಾರೆ ನೋಡ್ರಿ, ಹೇಡಿಗಳಿಗೆ ನಾನೇನು ಹೇಳಲಿ? ನಾನು ಇಲ್ಲ, ಏಡಿಗಳಿಗೆ ನಾನು ಹೇಳುವಂಥದ್ದೇನೂ ಇಲ್ಲ. ನನ್ನ ಪಾಲಿಗೆ ಅಂಜುವುದು, ಅಲ್ಲು ಗಿಂಜುವುದು, ನಾಯಿ ಕುನ್ನಿಗಳಂತೆ ಕುಯ್ಗಿಡುವುದು, ಶುದ್ಧ ಸೋಂಬೇರಿಯಂತೆ ಇರುವುದು, ಇವು ಬೇರೆ ಅಲ್ಲ, ನರಕ ಬೇರೆ ಅಲ್ಲ. ನನ್ನ ಪಾಲಿಗೆ ಅಂಜುವುದು, ಅಲ್ಲು ಗಿಂಜುವುದು, ನಾಯಿ ಕುನ್ನಿಗಳಂತೆ ಕುಯ್ಗುಡುವುದು ಮತ್ತು ಶುದ್ಧ ಸೋಂಬೇರಿಯಂತೆ ಇರುವುದು, ಇವು ಬೇರೆ ಅಲ್ಲ, ನರಕ ಬೇರೆ ಅಲ್ಲ. ಸ್ವಾಮೀಜಿ ಹೇಳ್ತಾರೆ, ಓ ನನ್ನ ಪ್ರಿಯ ಸುತನೇ, ಬ್ರಹ್ಮಚರ್ಯ ಅಥವಾ ಪಾವಿತ್ರಕ್ಕಿಂತಲೂ ಮಿಗಿಲಾದ ಶಕ್ತಿಯೊಂದಿರಲು ಸಾಧ್ಯವೇ? ಆಮೇಲೆ ಹೇಳ್ತಾ ಸ್ವಾಮೀಜಿ, ಪರಿಶುದ್ಧತೆ ಮತ್ತು ಪಾವಿತ್ರವೆಂಬ ಈ ಶಕ್ತಿಗೆ ಮಣಿಯದಿರುವ ಪಶುಬಲ ಯಾವುದಿದೆ ಅಂತ ಸ್ವಾಮೀಜಿ ಹೇಳ್ತಾರೆ. ಸ್ವಾಮೀಜಿ ಹೇಳ್ತಾರೆ, ಬ್ರಹ್ಮಚರ್ಯ ಪರಿಪಾಲನೆಯಿಂದ ಪರಿಶುದ್ಧವಾದ ಮಸ್ತಿಷ್ಕದಲ್ಲಿ ಅಗಾಧ ಬಲವಿರುತ್ತದೆ, ಪ್ರಬಲ ಇಚ್ಛಾಶಕ್ತಿ ಇರುತ್ತದೆ. ಬ್ರಹ್ಮಚರ್ಯವಿಲ್ಲದಿದ್ದರೆ ಅಲ್ಲಿ ಆಧ್ಯಾತ್ಮಿಕ ಶಕ್ತಿ ಶೇಖರವಾಗಲಾರದು. ಬ್ರಹ್ಮಚರ್ಯದ ಬಲದಿಂದ ವ್ಯಕ್ತಿಯು ಮಾನವ ಜನಾಂಗದ ಮೇಲೆ ಅದ್ಭುತ ಪ್ರಭಾವ ಬೀರಬಲ್ಲವನಾಗುತ್ತಾನೆ ಅಂತ ಸ್ವಾಮೀಜಿಯವರು ಘಂಟಾಘೋಷವಾಗಿ ಹೇಳ್ತಾರೆ. ಇವೆಲ್ಲ ಮಾತುಗಳು ಸಹ ನಮ್ಮ ಬದುಕಿಗೆ ವಿಶೇಷವಾಗಿ ಆದರ್ಶವಾದ ಬದುಕನ್ನು ರೂಪಿಸ್ಕೊಂಡಿಕ್ಕೆ ಸ್ವಾಮೀಜಿಯವರ ಹಲವಾರು ಶಕ್ತಿದಾಯಕ ಚಿಂತನೆಗಳು ನಮಗೆ ಸ್ಫೂರ್ತಿಯನ್ನು ಕೊಡ್ತವೆ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಸ್ವಾಮೀಜಿ ಅಂದ್ರೆ ಶಕ್ತಿ, ಶಕ್ತಿ ಅಂದ್ರೆ ಸ್ವಾಮೀಜಿ. ನೀವು ಶಕ್ತಿ ಪಡಿಬೇಕಾ ಸ್ವಾಮೀಜಿ ಸ್ಮರಣೆ ಮಾಡಿ, ಶಕ್ತಿ ಪಡಿಬೇಕಾ ಸ್ವಾಮೀಜಿಯವರ ಜೀವನ ಓದ್ರಿ, ಶಕ್ತಿ ಪಡಿಬೇಕಾ ಸ್ವಾಮೀಜಿಯವರ ಸಂದೇಶಗಳನ್ನ ಮತ್ತೆ ಮತ್ತೆ ಮನನ ಮಾಡಿ, ಶಕ್ತಿ ಪಡಿಬೇಕಾ ಸ್ವಾಮೀಜಿಯವರ ಚಿಂತನೆಗಳನ್ನ ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಶಕ್ತಿವಂತರಾಗ್ಬೋದು, ವೀರ್ಯವಂತರಾಗ್ಬೋದು ಮತ್ತು ವಿಶೇಷವಾಗಿ ಸಮರ್ಥ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಬಹುದೊಡ್ಡ ಶಕ್ತಿಯಾಗಿ ಸ್ವಾಮೀಜಿಯವರು ನಮ್ಮ ಹಿಂದೆ ನಿಂತು ನಮ್ಮೆಲ್ಲರನ್ನು ಮುನ್ನಡೆಸ್ತಾರೆ ಅಂತ ಹೇಳ್ತಾ.
ಲೋಚನ ವಿಶ್ವಮಾನವ ಚಿರವಂದ್ಯ ಜಯ ವೀರೇಶ್ವರ ವಿವೇಕ ಭಾಸ್ಕರ ಜಯ ಜಯ ಶ್ರೀ ವಿವೇಕಾನಂದ ಜಯ ವೀರೇಶ್ವರ ವಿವೇಕ ಭಾಸ್ಕರ ಜಯ ಜಯ ಶ್ರೀ ವಿವೇಕಾನಂದ. ಪ್ರೇಮ ಟಲ ಟಲ ಕಾಂತಿಸು ವಿಮಲ, ಪ್ರೇಮ ಟಲ ಟಲ ಕಾಂತಿಸು ವಿಮಲ ಅಧಿಗತ ವೇದ ವೇದಾಂತ. ಪ್ರೇಮ ಟಲ ಟಲ ಕಾಂತಿಸು ವಿಮಲ ಅಧಿಗತ ವೇದ ವೇದಾಂತ. ತ್ಯಾಗ ತಿತೀಕ್ಷಾ ತಪಸ್ಯ ಉಜ್ವಲ, ತ್ಯಾಗ ತಿತೀಕ್ಷಾ ತಪಸ್ಯ ಉಜ್ವಲ ಚೇತ ನಿರಮಲ ಶಾಂತ. ತ್ಯಾಗ ತಿತೀಕ್ಷಾ ತಪಸ್ಯ ಉಜ್ವಲ ಚೇತ ನಿರಮಲ ಶಾಂತ. ಜಯ ವೀರೇಶ್ವರ ವಿವೇಕ ಭಾಸ್ಕರ ಜಯ ಜಯ ಶ್ರೀ ವಿವೇಕಾನಂದ ಜಯ ವೀರೇಶ್ವರ ವಿವೇಕ ಭಾಸ್ಕರ ಜಯ. ಆಳಿರೆನುತ ಸಪ್ತ ಭುವಿಗಳ ಆಳಿರೆನುತ ದೀಪ್ತವಾಣಿಯ ಜಗದಿ ಮೊಳಗಿಹೆ. ಸಪ್ತ ಭುವಿಗಳ ಆಳಿರೆನುತ ದೀಪ್ತವಾಣಿಯ ಜಗದಿ ಮೊಳಗಿಹೆ. ಜಯ ವಿವೇಕಾನಂದ ಗುರು. ಕಟ್ಟೋಣ ನವ ಭಾರತವನು ಎನ್ನ ತಾಣ ವಿವೇಕಾನಂದ, ಎನ್ನ ತಾಣ ವಿವೇಕಾನಂದ, ಎನ್ನ ತಾಣ ವಿವೇಕಾನಂದ, ಎನ್ನ ಪ್ರಾಣ ವಿವೇಕಾನಂದ, ಎನ್ನ ಪ್ರಾಣ ವಿವೇಕಾನಂದ, ಎನ್ನ ತಾಣ.
ನಿಮ್ಮ ಆದರ್ಶ ಸದಾ ಕಣ್ಮುಂದಿರಲಿ, ಪ್ರಯತ್ನ ಸಾಗುತ್ತಿರಲಿ. ನಡು ನಡುವೆ ಎಡವಿದರೂ ಪಟ್ಟು ಬಿಡದೆ ಸಾವಿರ ಸಲ ಯತ್ನಿಸಿರಿ. ಆ ಸಾವಿರ ಸಲವೂ ಸೋತರೂ ಮತ್ತೊಮ್ಮೆ ಪ್ರಯತ್ನಿಸಿರಿ. ಸ್ವಾಮೀಜಿ ಹೇಳುವಂಥ ಮಾತು ಅದ್ಭುತವಾದದ್ದು. ಇನ್ನೊಂದು ಹೇಳ್ತಾರೆ ಸ್ವಾಮೀಜಿ, ಹಿಂತಿರುಗಿ ನೋಡದಿರಿ, ನಡೆಯಿರಿ ಮುಂದೆ ಮುಂದೆ. ನಮಗೆ ಅಪರಿಮಿತ ಉತ್ಸಾಹ ಬೇಕು, ಅನಂತ ಶಕ್ತಿ ಬೇಕು, ಅಸೀಮ ಧೈರ್ಯ ಬೇಕು ಮತ್ತು ಅಪಾರ ಸಹನೆ ಬೇಕು. ಆಗ ಮಾತ್ರವೇ ದೊಡ್ಡ ದೊಡ್ಡ ಕಾರ್ಯಗಳು ಕೈಗೂಡುವವು. ಸ್ವಾಮೀಜಿಗಳ ಮಾತು ಎಷ್ಟು ಚೆನ್ನಾಗಿ ನೋಡಿ. ಹಿಂತಿರುಗಿ ನೋಡದಿರಿ, ನಡೆಯಿರಿ ಮುಂದೆ ಮುಂದೆ. ನಮಗೆ ಅಪರಿಮಿತವಾದಂಥ ಉತ್ಸಾಹ ಬೇಕು, ಅನಂತ ಶಕ್ತಿ ಬೇಕು, ಅಸೀಮ ಧೈರ್ಯ ಬೇಕು ಮತ್ತು ಅಪಾರ ಸಹನೆ ಬೇಕು. ಆಗ ಮಾತ್ರವೇ ದೊಡ್ಡ ದೊಡ್ಡ ಕಾರ್ಯಗಳು ಕೈಗೂಡುತ್ತವೆ. ಸ್ವಾಮೀಜಿ ಹೇಳ್ತಾರೆ ಇನ್ನೊಂದ್ ಕಡೆ, ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ, ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ, ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ, ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ, ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಸ್ವಾಮೀಜಿ ಹೇಳ್ತಾರೆ, ಜನ ನಮ್ಮನ್ನು ಹೊಗಳಲಿ ಅಥವಾ ತೆಗಳಲಿ, ಆದರೆ ನಾವು ಮಾತ್ರ ಇದ್ಯಾವುದಕ್ಕೂ ಗಮನ ಕೊಡದೆ ಆದರ್ಶವನ್ನು ಮುಂದಿರಿಸಿಕೊಂಡು ಸಿಂಹ ಪರಾಕ್ರಮದಿಂದ ಕಾರ್ಯನಿರತರಾಗಬೇಕು ಅಂತ ಸ್ವಾಮೀಜಿಯವರು ಹೇಳ್ತಾರೆ. ಜನ ನಮ್ಮನ್ನ ಹೊಗಳಲಿ ಅಥವಾ ತೆಗಳಲಿ, ಆದರೆ ನಾವು ಮಾತ್ರ ಇದ್ಯಾವುದಕ್ಕೂ ಗಮನ ಕೊಡದೆ ನಮ್ಮ ಆದರ್ಶವನ್ನ ನಾವು ಮುಂದಿರಿಸಿಕೊಂಡು ಸಿಂಹ ಪರಾಕ್ರಮದಿಂದ ನಾವು ಕಾರ್ಯನಿರತರಾಗಬೇಕು ಅಂತ ಸ್ವಾಮೀಜಿಯವರು ಯುವಕರಿಗೆ ಕರೆ ಕೊಡ್ತಾರೆ. ಸ್ವಾಮೀಜಿ.